ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಏನು ಅಂದರೆ ನೋಡಿ ಒಳಗಡೆ ಎಷ್ಟಿದೆ ಅಂತ ನೋಡೋದಾ. ಇದೊಂದು 6 ತಿಂಗಳು 7 ತಿಂಗಳು ಸೇವಿಂಗು. ಅದಲ್ಲದೆ ಇವ್ರು ಕೊಟ್ಟಿರೋದು ನಾನು ಸೇವ್ ಮಾಡಿದ್ದೀನಿ. ಮತ್ತು ಗೃಹಲಕ್ಷ್ಮಿದು ಅಮೌಂಟ್ ಬಂದಿರ್ತಿದಲ್ಲ, ಅದನ್ನು ಕೂಡ ಹಾಕಿದ್ದೀನಿ ಇದರಲ್ಲೇ. ಯಾಕಂದರೆ ನಾನು ವೇಸ್ಟ್ ಖರ್ಚು ಮಾಡಲ್ಲ, ಹಾಗಾಗಿ
ಎಲ್ಲ ಇದ್ರಲ್ಲಿ ಬಾಕ್ಸಲ್ಲಿ ಹಾಕಿ ದುಡ್ಡು ಮಡಗಿದ್ದಾರೆ. 1 ರೂಪಾಯಿನೂ ಇಲ್ಲ. ಕೇಳಿದ್ರೆ ದುಡ್ಡು ಖರ್ಚಾಯ್ತು ಖರ್ಚಾಯ್ತು ಅಂದ್ಬಿಟ್ಟು ಎಲ್ಲ ಮಡಗಿ ಡಬ್ಬದಲ್ಲಿ ತುಂಬ ಮಡಗೋರೆ. ನೋಡೋದು ಎಷ್ಟೈತ ಅಂದ್ಬಿಟ್ಟು 1 ರೂಪಾಯಿನ ಖರ್ಚು ಮಾಡೋದು ದೊಡ್ಡ ಕಂಜೂಸು.
ಹೌದು, ಅಷ್ಟು ಕಂಜೂಸ್ ಮಾಡಿರೋದಕ್ಕೆ ನಾವು ಸೇವ್ ಮಾಡ್ಕೊಂಡು ಏನಾದರೂ ತೊಗೊಳ್ಳೋದು. ಇವಾಗ ನೀವು ತಗೊಳ್ಳಿ ಅಂತ ಹೇಳಿದ್ರೆ ತಗೊಡ್ತೀರಾ? ನಾವು ಸ್ವಲ್ಪ ಸೇವ್ ಮಾಡಿಕೊಟ್ರೆ ನೀವು ಕೂಡ ಮೇಲೆ ದುಡ್ಡಾಕಿ ತಗೊಡ್ತೀರಾ.
ಅದಕ್ಕೆ ಅಲ್ವಾ ಈಗ ಕೊಟ್ಟಿರೋದು. ಈಗ ನೋಡ್ಕೊಳ್ಳೋದು ಎಷ್ಟೈತೆ ಅಂದ್ಬಿಟ್ಟು. ಕಿವಿದು ಕೊಡಿಸಿ ಕೊಡಿಸಿ ಅಂತ ಹೇಳಿದ್ರೆ ಇದೇ ದುಡ್ಡಲ್ಲಿ ಕಿವಿದಾರ ತಾಳಿ, ಉಂಗುರ ಯಾರ ತಾಳಿ, ಏನಾರ ತಾಳಿ, ಇಷ್ಟು ದುಡ್ಡೈತೆ ನೋಡಿ ಎಷ್ಟೈತೆ ಅಂತ.
ಅದಕ್ಕೆ ಹೇಳೋದು, ಆ ಥರ ಏನಾಗಲ್ಲ. ನೀವು ಸ್ವಲ್ಪ ಅಮೌಂಟ್ ಮೇಲೆ ಜಾಸ್ತಿ ಕೊಡಲೇಬೇಕು. ಯಾಕಂದರೆ ನೀವು 10,000 ಕೊಡ್ತೀನಿ ಅಂತ ಒಪ್ಕೊಬಿಟ್ಟಿದ್ದೀರಾ. ಇದು ಎಷ್ಟಾದರೂ ಇರಲಿ, ಮೇಲೆ 10,000 ಕೊಡಲೇಬೇಕು ನೀವು.
ರಂಜಾನ್ ಹಬ್ಬಕ್ಕೆ ಕೊಡಬೇಕಲ್ಲ ಬಟ್ಟೆ ದುಡ್ಡು ಮಕ್ಕಳಿಗೆ ನಿಮಗೆಲ್ಲ, ಅದರಲ್ಲೇ 10,000 ರೂಪಾಯಿ ಕೊಟ್ಬಿಡ್ತೀನಿ, ಎಲ್ಲ ತಗೊಬಿಡಿ ಅಷ್ಟೇ, ಬಟ್ಟೆ ಗಿಟ್ಟೆ ಎಲ್ಲ.
ಅದಲ್ಲ ಅಲ್ಲ, ನನಗೆ ಮಾತ್ರ 10,000 ಅಂತ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ದೀರಾ. ನನಗೆ ಮಾತ್ರ 10,000 ಕೊಡಿ. ಮಕ್ಕಳಿಗೆ ಬಟ್ಟೆನಾದರೂ ತಗೊಡಿ, ಏನಾದರೂ ತಗೊಡಿ, ಅದು ನನಗೆ ಗೊತ್ತಿಲ್ಲ. ಫಸ್ಟು ನನಗೆ 10,000 ಕೊಡಿ. ನಾನು ಸೇವ್ ಮಾಡಿರೋದಕ್ಕೆ ನೋಡಿರೋದಕ್ಕೆ ನೀವು ಹೇಳ್ತಾ ಇದ್ದೀರಾ. ನೋಡಲಿಲ್ಲ ಅಂದರೆ ಏನು ಮಾಡ್ತಿದ್ದೀರಾ? ಕೊಡ್ತಿದ್ರಿ ತಾನೇ? ಹಾಗೆ ತಿಳ್ಕೊಂಡು ಕೊಡಿ. ಒಡವೆ ಇದ್ದರೆ ಏನಾಗುತ್ತೆ? ನಾಳೆ ದಿನ ಏನಾದರೂ ಕಷ್ಟ ಬಂದರೆ ಒಡವೆ ಇಟ್ಟು ಅಮೌಂಟ್ ಬರುತ್ತೆ ಅಲ್ವಾ? ನಿಮಗೇನೆ ಅದೆಲ್ಲ. ಇಷ್ಟು ಬುದ್ಧಿವಂತೆ ಹೆಂಡ್ತಿ ಸಿಗಕ್ಕೆ ಪುಣ್ಯ ಮಾಡಿದ್ರಿ.
ಹ್ಞೂ, ಪುಣ್ಯ ಮಾಡಿದ್ದೀವಿ. ಅದೇ ಈಗ ನೋಡೋದಕ್ಕೆ ಗೊತ್ತಾಯ್ತು ಡಬ್ಬ ಆಯ್ತಾ ಅಂತ. ಇಲ್ಲ ಅಂದಿದ್ರೆ ಅದೇ ದುಡ್ಡನ್ನೇ ಎತ್ಬಿಟ್ಟು ಗೊತ್ತಿಲ್ದಂಗೆ ಮಡಿಕಳ್ತೀರಾ.
ಹಾಂ,
ಈಗ ನೋಡೋದಕ್ಕೆ ಡಬ್ಬದಲ್ಲಿ ಐತೆ ಅಂದ್ಬಿಟ್ಟು ನಾನು ಬಾಕ್ಸ್ ಹೊಡೆದು ಸರಿ ಐತೆ.
ನಿಮಗೂ motivation ಆಗುತ್ತೆ ನಾಳೆ ದಿನ ನೀವು ಕೊಡೋಕ್ಕೆ ಹಿಂಜರಿಯಲ್ಲ. ಯಾಕೆ ಹೇಳಿ, ನಾಳೆ ದಿನ ನಾನು ಕೊಟ್ಟರುವೆ ನನ್ನ ಹೆಂಡ್ತಿ ವೇಸ್ಟ್ ಮಾಡಲ್ಲ, ವೇಸ್ಟ್ ಖರ್ಚು ಮಾಡಲ್ಲ, ಎಲ್ಲನೂ ಸೇವ್ ಮಾಡ್ತಾರೆ ಅಂತ ನೀವು ಕೊಟ್ಟಿರ್ತೀರಾ ಅಲ್ವಾ?
ಬರಪ್ಪ, ಎಲ್ಲ ಲೆಕ್ಕ ಹಾಕೋದು ಎಷ್ಟೈತೆ ಅಂದ್ಬಿಟ್ಟು ನೋಡ್ಬಿಟ್ಟು ಎಲ್ಲ ಲೆಕ್ಕ ಹಾಕೋದು ಬರಪ್ಪ.
ನೋಡಿ ನೋಡಿ ಎಷ್ಟಿದೆ ಅಂತ. ಜಾಸ್ತಿ ಇಲ್ಲ ಅಂದರೂ ಒಂದು ಒಡವೆ ತಗೊಳ್ಳೋಷ್ಟಾದರೂ ಇರುತ್ತೆ, ಸರಿನಾ? ಅಂದರೆ ತುಂಬ ನೀವೆಲ್ಲ ಹಾಲಿಗೆ ಅದಕ್ಕೆ ಅಂತ ಕೊಟ್ಟರೆ ನಾವು ಹಾಲು ಒಂದಿನ ಬರೋ ಹಾಲು 2 ದಿನ ಮಾಡ್ತಿದ್ದೆ. ಫ್ರಿಜ್ ಇರ್ತಿತ್ತಲ್ಲ, ಜಾಸ್ತಿ ಕಾಫಿ ಟೀ ಏನು ಕುಡಿಯಲ್ಲ ನಮ್ಮ ಮನೇಲಿ. ನೀವು ಬೆಳಗ್ಗೆ ಹೋದರೆ ಸಂಜೆ ಬರ್ತೀರಾ, ಹಾಗಾಗಿ ನಾನು ಏನು ವೇಸ್ಟ್ ಮಾಡ್ತಾ ಇರಲಿಲ್ಲ. ಅದನ್ನೇ ದುಡ್ಡೆಲ್ಲ 100-100 ರೂಪಾಯಿ ಎಲ್ಲ ಹಾಲಿನ ದುಡ್ಡೇ ಅದು. 500 ರೂಪಾಯಿ ಎಲ್ಲ ನೀವು ಯಾವಾಗಾದ್ರೂ ಖರ್ಚಿಗೆ ಕೊಡ್ತಾಯಿದ್ರಲ್ಲ ಅದು, ಮತ್ತು ಗೃಹಲಕ್ಷ್ಮಿ ದುಡ್ಡಿದೆಯಲ್ಲ ಅದು, ಆ 2,000 4,000 ಒಟ್ಟಿಗೆ ಆ ಥರ ತಗೊಂಡಾಗ ನಾನು ತಂದ ತಕ್ಷಣವೇ ಹುಂಡಿಯೆಲ್ಲ ಹಾಕ್ಬಿಡ್ತಾಯಿದ್ದೆ ನಾನು.
ನೀವು ಕೂಡ ಈ ಥರ ದುಡ್ಡನ್ನು ವೇಸ್ಟ್ ಮಾಡ್ದೇ ಈ ಥರ ನೀವು ಕೂಡಿಟ್ಟು ತೊಗೊಳ್ಳಿ. ಯಾಕೆಂದರೆ ಒಟ್ಟಿಗೆ ನಾವು ದುಡ್ಡು ಹಸ್ಬೆಂಡ್ ಕೈಲಾಗಲಿ ಮನೆ ದೊಡ್ಡವ್ರ ಕೈಲಾಗಲಿ ಒಟ್ಟಿಗೆ ನೀವು ಕೊಡಿ, ನೀವೇ ಎಲ್ಲ ಹಾಕಿ ನನಗೆ ಒಡವೆ ತೊಗೊಡಿ ಅಂತ ಹೇಳಿದ್ರೆ ಯಾರೂ ಕೂಡ ತೊಗೊಳಲ್ಲ. ಅದನ್ನೇ ನಾವು ಇಷ್ಟೆಲ್ಲ ಸೇವ್ ಮಾಡಿ ನಾವು ಕೊಟ್ಬಿಟ್ಟು ತೊಗೊಡಿ ನೀವು ಅಂತ ಹೇಳಿದ್ರೆ ಅವಾಗ ಅವ್ರಿಗೂ ಖುಷಿಯಾಗುತ್ತೆ. ಓ, ನಾವು ಕೊಟ್ಟಿರೋ ದುಡ್ಡು ವೇಸ್ಟ್ ಮಾಡಿಲ್ಲ ಇವರು, ನಾವು ಯಾವತ್ತು ದುಡ್ಡು ಕೊಟ್ಟರು ಇವರು ವೇಸ್ಟ್ ಮಾಡಲ್ಲ, ಸೇರಿಸಿಟ್ಟು ತಗೋತಾರೆ ಅನ್ನೋ ಒಂದು ನಂಬಿಕೆ ಅವ್ರಿಗೂ ಇರುತ್ತೆ, ನಮಗೂ ಕೂಡ ಖುಷಿ ಇರುತ್ತೆ. ಯಾಕೇಳಿ ನಾವು ಕೂಡ ನಮ್ಮ ದುಡ್ಡಿಂದ ನಾವು ಸೇರಿಸಿ ನಾವು ತೊಗೊಂಡು ಅಂತ ನಮಗೂ ಖುಷಿ ಇರುತ್ತೆ. ಇವಾಗ ನಾವು ಸೇರಿಸೋದು, ಇವಾಗ ಒಂದು ಒಡವೆ ತೊಗೊಂಡ್ವಲ್ಲ, ಈ ನಾಳೆ ಇನ್ನೊಂದು ಒಡೆ ಟಾರ್ಗೆಟ್ ಇಟ್ಕೋಬೇಕು. ನಾವು ಇದೇ ಒಡವೆ ತೊಗೋಬೇಕು ಅಂತ ಟಾರ್ಗೆಟ್ ಇಟ್ಕೊಂಡ್ರೆ ಅದು ನಮಗೆ ಮುಂದೆ ಒಳ್ಳೆಯದಾಗುತ್ತೆ, ಸರಿನಾ? ನಾವು ಇದನ್ನೇ ತಗೋಬೇಕು, ನಾನು ಇಷ್ಟೇ ಸೇರಿಸ್ಬೇಕು, ಇಷ್ಟರಲ್ಲಿ ನಾನು ಸೇರಿಸಿ ಆ ಒಡವೆ ನಾನು ತಗೊಳ್ಳೇಬೇಕು ಅನ್ನೋ ಮನಸ್ಸಲ್ಲಿ ಛಲ ಇರಬೇಕು. ಆವಾಗ ನಾವು ಏನು ಬೇಕಾದ್ರೂ ನಾವು ಸಾಧಿಸ್ಬೋದು. ಅದನ್ನೇ ಇವಾಗ ನಾವು 1 ಗ್ರಾಮು 2 ಗ್ರಾಮ್ ತೊಗೊಂಡಿರ್ತೀವಿ ಅಲ್ವಾ, ನಾಳೆ ದಿನ ನಾವು 5 ಗ್ರಾಮ್ ತೊಗೋಬೇಕು ಅಂತ ಛಲ ಇಟ್ಕೊಂಡ್ರೆ ಅದಾಗಲೇ ಆಗುತ್ತೆ, ಸರಿನಾ? ಯಾರೂ ನಮ್ಮ ಕೈಲಿ ಆಗಲ್ಲ ಅಂತ ಹೇಳಂಗೆ ಇಲ್ಲ. ಮನ್ಸು ಮಾಡಿದ್ರೆ ಮಾರ್ಗ ಅಲ್ವಾ? ದೊಡ್ಡವರೆಲ್ಲ ಹೇಳೋದು ನಿಜ ಇರುತ್ತೆ, ಸರಿನಾ? ಇದರಲ್ಲಿ ಎಷ್ಟಿದೆ ಅಂತ ಕೌಂಟ್ ಮಾಡಿ ಹೇಳ್ತಾ ಇದ್ದಾರೆ. ನಮ್ಮ ಮನೆಯವರು ಅದನ್ನೇ ಹೇಳ್ತಾ ಇರೋದು, 1 ರೂಪಾಯಿ ಖರ್ಚು ಮಾಡಲ್ಲ ನೀನು, ಎಲ್ಲ ಕೂಡಿಡ್ತೀಯ, ಬಟ್ಟೆನೂ ವರ್ಷಕ್ಕೊಂದು ಹಬ್ಬ ಎಲ್ಲ ಚೆನ್ನಾಗಿರೋ ಬಟ್ಟೆ ಹಾಕ್ತಾರೆ, ನೀನು ಗ್ರ್ಯಾಂಡಾಗಿರೋ ಬಟ್ಟೆ ಹಾಕು ಅಂತ ಹೇಳ್ತಾರೆ. ಬಟ್ ನನಗೆ ಯಾಕೋ ಗ್ರ್ಯಾಂಡಾಗಿರೋ ಬಟ್ಟೆಗಳು ಹಾಕೊಳ್ಳೋಕ್ಕಾಗಲ್ಲ, ಏನೋ ಒಂಥರ ಅಷ್ಟೊಂದು ನನಗೆ ಇದಿರಲ್ಲ. ಹಾಗಾಗಿ ನಾನು ಸಿಂಪಲ್ ಬಟ್ಟೆಗಳೇ ಹಾಕ್ತೀನಿ, ಚೆನ್ನಾಗಿರೋದೇ ತೊಗೋತೀನಿ. ಬಟ್ ಅಷ್ಟು ಗ್ರ್ಯಾಂಡ್ಗಳು ಗೊತ್ತಲ್ಲ ನಮ್ಮ ಕಡೆ ಯಾವ ಥರ ಹಾಕ್ತಾರೆ ಬಟ್ಟೆ ಅಂತ, ತುಂಬ ಗ್ರ್ಯಾಂಡು ಚಮ್ಕಿ ಆ ಥರ ಎಲ್ಲ ಹಾಕ್ತಾರೆ. ನನಗೆ ಯಾಕೋ ಅಷ್ಟು ಗ್ರ್ಯಾಂಡಾಗಿರೋದು ಇಷ್ಟ ಆಗಲ್ಲ. ಇದೆ ನನ್ನ ಹತ್ರನೂ ತುಂಬ ಇದೆ, ಅದೆಲ್ಲ ಒಂದೊಂದು ಸತಿ ಹಾಕಿರೋದು ಅಷ್ಟೇ, ನೆಕ್ಸ್ಟ್ ನಾನು ಹಾಕೋದೇ ಇಲ್ಲ. ಅದು ಹಬ್ಬಕ್ಕೆ ಒಂದು ಅರ್ಧ ಗಂಟೆನೋ 1 ಗಂಟೆ ಟೈಮು ಹಾಕಿ ವಾಶ್ ಮಾಡಿಟ್ಟರೆ ನಾನು ಮತ್ತೆ ನಾನು ಹಾಕೋದೇ ಇಲ್ಲ ಆ ಬಟ್ಟೆಗಳು. ಯಾವುದಾದ್ರೂ ಫಂಕ್ಷನು ಏನು ಅಂದರೆ ಒಂದು ಸ್ವಲ್ಪ ಹೊತ್ತು ಹಾಕ್ತೀನಲ್ಲ ಅಷ್ಟೇ, ಬಟ್ ಹಾಕೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾನು ತೊಗೊಳ್ಳಲ್ಲ ಜಾಸ್ತಿ, ಇರೋದನ್ನೇ ಹಾಕೊಳ್ಳೋದು ಅಂದ್ಬಿಟ್ಟು. ಇವಾಗ ನೋಡಿ ಒಡವೆ ಇದ್ದದಕ್ಕೆ ಏನಾದರೂ ಆಗುತ್ತೆ, ಹಾಗಾಗಿ ನಾನು ಈ ಥರ ಯೋಚನೆ ಮಾಡ್ತೀನಿ. ನೀವುಗಳು ಕೂಡ ಹೆಣ್ಮಗಳು ದುಡ್ಡು ವೆಚ್ಚ ಮಾಡಬೇಡಿ ಬಟ್ಟೆಗೆ, ಅದಕ್ಕೆ ಅಂತ ವೇಸ್ಟ್ ಖರ್ಚು ಮಾಡಬೇಡಿ. ಬಟ್ಟೆ ತೊಗೋಬೇಕು, ತೊಗೊಳ್ಳಿ ನಿಜ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಎಷ್ಟರಲ್ಲಿ ಬೇಕು ಅಷ್ಟರಲ್ಲಿ ದುಡ್ಡು ಸೇವ್ ಮಾಡಿ, ಒಡವೆಗಳು ಜಾಸ್ತಿ ಸೇರಿಸಿ ಬಟ್ಟೆಗಳ ಮೇಲೆ ಖರ್ಚು ಸ್ವಲ್ಪ ಮಾಡಿ, ಆ ಥರ ಹೇಳ್ತಾ ಇದ್ದೀನಿ ನಾನು, ಸರಿನಾ? ಮತ್ತು ಎಷ್ಟಿದೆ ಅಂತ ಕೌಂಟ್ ಮಾಡ್ತಾಯಿದ್ದಾರೆ. ನನಗೂ ಕ್ಯೂರಿಯಾಸಿಟಿ ಇದೆ ಎಷ್ಟಿದೆ ಏನು ಅಂತ. ಆದರೆ ನನ್ನ ಹತ್ರ ಇಷ್ಟಿದೆಯಲ್ಲ ದುಡ್ಡು, ಇದ್ರ ಮೇಲೆ ಅವರು 10,000 ಕೊಡಲೇಬೇಕು. ಕೊಟ್ಟಾದಮೇಲೆ ನಾನು ತೊಗೋತೀನಿ. ಅದಲ್ಲದೆ ನಂದು ಹಳೇದು ಓಲೆನೂ ಕೂಡ ಇದೆ, ಅದನ್ನು ಹಾಕ್ಬಿಟ್ಟು ಹೊಸ ಓಲೆ ತೊಗೋತಾ ಇದ್ದೀನಿ. ಅದು ಸ್ವಲ್ಪ ಹಳೇದಾಗೋಗಿದೆ, 3 ವರ್ಷ 4 ವರ್ಷ ಆಗೋಗಿದೆ. ಹಾಗಾಗಿ ಅದನ್ನು ಕೊಟ್ಟು ಅದ್ರ ಮೇಲೆ ದುಡ್ಡು ಹಾಕಿ ಒಂದು ಓಲೆ ಮತ್ತು ರಿಂಗು ತೊಗೊಳ್ಳೋದ ಅಂದ್ಕೊಂಡಿದ್ದೀನಿ. ಈ ವರ್ಷ ನಾನು ಈ ಥರ ಐಡಿಯಾ ಮಾಡಿದ್ದೀನಿ, ಸರಿ ಅಲ್ವಾ?
ಮತ್ತು ಅವಳು ನನ್ನ ಮಗಳ ಬರ್ಡೇಗೂ ಕೂಡ ನಾನು ಅವಳಿಗೂ ಈ ಥರನೇ ಹೇಳ್ಕೊಟ್ಟು ನಾನು ಅವಳಿಗೂ ಓಲೆ ಕೊಡಿಸಿದ್ದೀನಿ, ಗೋಲ್ಡ್ ಓಲೆ. ಅವಳು ಕೂಡ ನನ್ನಿಂದನೇ ಇನ್ಸ್ಪೈರ್ ಆಗಿ ಅವಳು ಕೂಡ ಸೇರಿಸ್ತಾ ಇರ್ತಾಳೆ. ಅವ್ರ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡು, ಇಲ್ಲ ಅವ್ರ ಅಜ್ಜಿ ಅವರಪ್ಪ ಯಾರು ಬರ್ತಾರೆ ಅವರೆಲ್ಲ ದುಡ್ಡು ಕೊಡ್ತಾರಲ್ವ, ಆ ದುಡ್ಡು 1 ರೂಪಾಯಿನೂ ಖರ್ಚು ಮಾಡಲ್ಲ ಅವಳು ಕೂಡ. ಅವಳು ಹೀಗೇ ನನ್ನ ಥರನೇ ಎತ್ತಿಟ್ಟು ಸೇರಿಸಿ ಒಡವೆ ತೊಗೋಬೇಕಂತ ಅವಳಿಗೂ ಇಷ್ಟ. ಈ ಬರ್ಡೇಲಿ ಅವಳು ಇಯರಿಂಗ್ಸ್ ತೊಗೊಂಡಿದ್ದಾಳೆ. ನೆಕ್ಸ್ಟು ರಿಂಗ್ ತೊಗೊಳಮ್ಮ ಅಂತ ಹೇಳಿದ್ದೀನಿ ನಾನು. ಹ್ಞೂ ಅಮ್ಮ ಅಂತ ಅವಳು ಕೂಡ ಸೇರಿಸ್ತಾ ಇದ್ದಾಳೆ. ಹಾಗಾಗಿ ನೀವು ನಿಮ್ಮ ಮಕ್ಕಳು ಎಲ್ಲರಿಗೂ ಈ ಥರ ಒಳ್ಳೆ ಬುದ್ಧಿನ ಹೇಳ್ಕೊಡಿ. ದುಡ್ಡು ಸೇವಿಂಗ್ ಮಾಡೋದು ಇವಾಗಿಂದನೇ ಹೇಳ್ಕೊಡಿ. ನಾವು ಎಷ್ಟು ಚೆನ್ನಾಗಿ ನಾವು ದುಡ್ಡು ಸೇವಿಂಗ್ ಮಾಡೋದು, ಮನೆ ಒಳ್ಳೆ ಬುದ್ಧಿಗಳು ಇವಾಗಿಂದ ಹೇಳ್ಕೊಟ್ರೆ ಅವರು ಕೂಡ ಮುಂದೆ ಮುಂದೆ ಒಳ್ಳೆ ಬುದ್ಧಿಗಳನ್ನ ಅವರು ಕಲೀತಾರೆ. ಸರಿ ಅಲ್ವಾ ನಾನು ಹೇಳಿದ್ದು? ಕೌಂಟ್ ಮಾಡ್ತಾಯಿದ್ದಾರೆ ಎಷ್ಟಿದೆ ಅಂತ. ಎಷ್ಟಿದ್ರು ಅಂದರೆ ಒಡವೆ ತೊಗೊಳ್ಳೋಷ್ಟಂತೂ ಇರಲೇ ಇರುತ್ತೆ ನನಗಿದೆ. ಯಾಕಂದರೆ ಗೃಹಲಕ್ಷ್ಮಿ ದುಡ್ಡೂ ಕೂಡ ನಾನು ವೇಸ್ಟ್ ಮಾಡಿಲ್ಲ. 5 ತಿಂಗಳಿಂದ ಎಷ್ಟು ಬಂದಿದೆ ಅದನ್ನು ಕೂಡ ಎಲ್ಲ ಹಾಕಿದ್ದೀನಿ. ಅದು ಏನು ಗೊತ್ತಾ, ಅದು ಪರ್ಸಲ್ಲೋ ಇಲ್ಲ ಹೊರ್ಗಡೆನೋ ಎಲ್ಲಾದರೂ ಇಟ್ಕೊಂಡ್ರೆ, ಓ 500 ರೂಪಾಯಿ ದುಡ್ಡು ಐತಲ್ಲ, 500 ರೂಪಾಯಿ ತೊಗೊಳ್ಳೋದಾ, 100 ರೂಪಾಯಿ ತೊಗೊಳ್ಳೋದಾ, 200 ರೂಪಾಯಿ ತೊಗೊಳ್ಳೋದಾ ಅಂತ ನಾವು ಖರ್ಚು ಮಾಡಿಬಿಡ್ತೀನಿ. ಅದೇನೇ ಈ ಥರ ಉಂಡಿ ಒಳಗಡೆ ಹಾಕಿಟ್ಬಿಟ್ರೆ, ಅಯ್ಯೋ ನನ್ನ ಹತ್ರ ಎಲ್ಲಿದೆ ದುಡ್ಡು, ಇಲ್ಲ ನನ್ನ ಹತ್ರ 1 ರೂಪಾಯಿನೂ ಅಂದ್ಕೊಂಡು ನಾವು ಖರ್ಚು ಮಾಡೋಕ್ಕಾಗಲ್ಲ. ಉಂಡಿಯಲ್ಲಿದ್ದರೆ ಅದು ಒಡೆದು ನಾವು ತೊಗೊಂಡು ಖರ್ಚು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಉಂಡಿನೇ ಚೂಸ್ ಮಾಡ್ಕೊಳ್ಳೋದು ಪ್ರತಿಯೊಂದಕ್ಕೂ. ಇವಾಗಲೂ ಇದು ನಾನು ಅಡುಗೆ ಮನೇಲಿ ಇಟ್ಟಿದ್ದು ಉಂಡಿ. ಅಡುಗೆ ಮನೆ ಸಾಮಾನು ಏನೆಲ್ಲ ಖರ್ಚು ಮಾಡಿ ಎಷ್ಟೆಲ್ಲ ಉಳಿಸ್ಬೋದು ಅಂತ ನಾನು ಅಡುಗೆ ಮನೇಲಿ ಉಂಡಿ ಒಂದು ಇಟ್ಟಿರ್ತೀನಿ, ಮತ್ತು ಬೀರುಲಿ ಒಂದು ಇಟ್ಟಿರ್ತೀನಿ. ನಮ್ಮ ಮನೆಯವರು ನನಗೆ ಡೈಲಿ ಇಷ್ಟು ಅಂತ ಕೊಡ್ತಾರಲ್ಲ, ಅದನ್ನು ಅಲ್ಲಾಕ್ತೀನಿ. ಅಡುಗೆ ಮನೇಲಿ ಇಟ್ಟಿರೋದು ಹಾಲು, ಮನೆ ಸಾಮಾನು, ತರಕಾರಿ, ಮತ್ತು ಗೃಹಲಕ್ಷ್ಮಿದು, ಇಲ್ಲ ನಮ್ಮಮ್ಮ ಆ ಥರ ಯಾರಾದರೂ ಬಂದು ಕೊಟ್ಟರೆ ಆ ದುಡ್ಡನ್ನೆಲ್ಲ ಈ ಉಂಡಿಗೆ ಹಾಕ್ತೀನಿ. ಅದನ್ನು ಮಾತ್ರ ನಮ್ಮ ಮನೆಯವರು ಡೈಲಿ ಇಷ್ಟು ಅಂತ ಕೊಟ್ಬಿಡ್ತಾರೆ ನನಗೆ. ಆ ದುಡ್ಡನ್ನು ಬೀರು ಒಳಗಡೆ ಉಂಡಿ ಇದೆಯಲ್ಲ ಅದಕ್ಕೆ ಹಾಕ್ತೀನಿ. ಹಾಗಾಗಿ 2 ಉಂಡೀಲಿ ನಾನು ಸೇರಿಸ್ತೀನಿ. ಚಿಕ್ಕ ಪುಟ್ಟದ್ದೆಲ್ಲ ಈ ಥರ ನಾನು ಸೇರಿಸ್ತೀನಿ. ನೋಡಿ, 15,293 ರೂಪಾಯಿ ಆಗಿದೆ, ತೋರಿಸ್ತಾ ಇದ್ದಾರೆ. ಪರವಾಗಿಲ್ಲ, ಇಷ್ಟಾದರೆ ಸಾಕು. ಇಷ್ಟಾದರೆ ಯಾರು ಕೊಡ್ತಾರೆ?
ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇದು ಉಂಡಿ ಹೊಡೆದಿದ್ದು ನೆಕ್ಸ್ಟ್ ದಿನ ಹೋಗಿ, ಅಂದರೆ ಅವತ್ತು ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬಾ ಜನ ರಶ್ ಇತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ತೊಗೊಂಡೋಗಿ ಗೋಲ್ಡ್, ಆ ದುಡ್ಡಿಂದ ಗೋಲ್ಡ್ ತೊಗೊಂಡು ಬಂದಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ದುಡ್ಡು ಹಾಕಿದ್ದೀನಿ. ಏನೇನು ತಂದಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಮತ್ತು ದಿಕ್ರಾನಿ ಬರೋಬರಿ.
ಫಸ್ಟಿಗೆ ನಾನು 2 ಒಡವೆ ತೊಗೊಂಡಿದ್ದೀನಿ. ಅದು ಬಂದು ಓಲೆ. ಓಲೆನ ನಾನು ನನ್ನ ಹತ್ರ ಹಳೆಯ ಓಲೆ ಇತ್ತು, ಒಂದು 2.5 ಗ್ರಾಮ್ದು, ಅದನ್ನು ಹಾಕಿ ಮೇಲೆ ದುಡ್ಡು ಹಾಕಿ ತೊಗೊಂಡಿರೋದು. ಇದು 916. ನೋಡಿ ಹೇಗಿದೆ ಅಂತ, ಡಿಸೈನ್ ಚೆನ್ನಾಗಿದೆಯಾ ಹೇಳಿ. ಚೆನ್ನಾಗಿದೆ. ಇದು ಬಂದು 3 ಗ್ರಾಮ್ ಇದೆ, 3 ಗ್ರಾಮ್ ಇದೆ. ನನಗಿಷ್ಟ ಆಯಿತು, ಅಂದರೆ ಡೈಲಿ ಯೂಸ್ಗಲ್ವಾ, ಅದಕ್ಕಾಗಿ ತೊಗೊಂಡಿದ್ದೀನಿ. ನೋಡಿ ಹೇಗಿದೆ ಅಂತ, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಚೆನ್ನಾಗಿದೆಯಾ ಏನು ಅಂತ. ಮತ್ತು ನಾನು ರಿಂಗ್ ತೊಗೊಂಡೆ. ರಿಂಗು ಕೂಡ 2 ಗ್ರಾಮ್ ಇದೆ. ಚೆನ್ನಾಗಿದೆಯಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹೀಗೇ ನಾವು ಈ ಥರ ದುಡ್ಡು ಸೇವಿಂಗ್ ಮಾಡಿ ಬಟ್ಟೆಗಳು ಅದು ಇದು ತೊಗೊಳ್ಳೋಕ್ಕಿಂತ ಈ ಥರ ನಾವು ದುಡ್ಡು ಸೇವಿಂಗ್ ಮಾಡಿ ಒಡವೆ ತೊಗೊಳ್ಳೋದ್ರಿಂದ ನಮಗೆ ಕಷ್ಟಕಾಲಕ್ಕೆ ಹೆಲ್ಪ್ ಆಗುತ್ತೆ, ಸರಿನಾ? ಈ ಥರ ನಾವು ಅಂದರೆ ರಂಜಾನ್ ಹಬ್ಬ ಅಲ್ವಾ, ತುಂಬ ನಾವು ಬಟ್ಟೆಗೇ ದುಡ್ಡು ಸುರಿತೀವಿ. ತುಂಬ 5,000 10,000 ಅಷ್ಟು ಕಾಸ್ಟ್ಲಿ ಬಟ್ಟೆಗಳೆಲ್ಲ ತೊಗೋತೀವಿ. ಆದರೆ ನಾನು 2 ವರ್ಷದಿಂದ ಈ ಥರ ಮಾಡ್ತಾಯಿಲ್ಲ. ನಾನು ಬಟ್ಟೆಗಳ ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡ್ತಾಯಿಲ್ಲ, ಸರಿನಾ? ಬಟ್ಟೆಗಳು ತುಂಬ ಇದೆ, ಅದು ಒಂದೊಂದು ಸತಿ ಹಾಕತ್ತೀವಿ. ಈಗ ಒಂದು ಸತಿ ರಂಜಾನ್ಗೆ ಹಾಕಿದ್ರೆ ನೆಕ್ಸ್ಟು ನಾವು ಯಾವಾಗಾದರೂ ಫಂಕ್ಷನ್ ಇದ್ದರೆ ಮಾತ್ರ ಹಾಕೋದು. ಅದಕ್ಕೆಲ್ಲ ಹಾಕಿ ನಾವು ಏನಕ್ಕೆ ಇನ್ವೆಸ್ಟ್ ಮಾಡಿ ವೇಸ್ಟ್ ಮಾಡ್ಕೋಬೇಕು ಅಂತ ನನಗೆ ಅನಿಸ್ತು. ಹಾಗಾಗಿ ನಾನು ಈ ಥರ ಬಟ್ಟೆ ತೊಗೋತೀವಿ, ಇಲ್ಲ ಅಂತೇನಿಲ್ಲ. ಬಟ್ಟೆ ತೊಗೊಂಡ್ರು ಸ್ವಲ್ಪ ಕಮ್ಮಿ ಬಜೆಟಲ್ಲಿ ನೋಡಿ ತೊಗೋತೀವಿ. ಹಾಗಾಗಿ ನೋಡಿ, ನಾನು ಬಟ್ಟೆಯಿಂದ ಸೇವ್ ಮಾಡಿದ್ರಿಂದ ಬಟ್ಟೆ ಕಡಿಮೆ ರೇಟಿಗೆ ತೊಗೊಂಡು ನಾನು ಒಡವೆ ತೊಗೊಂಡಿದ್ದೀನಿ. ಅದಲ್ಲದೆ ನಾನು ಸೇವಿಂಗು ಒಂದು 6 ತಿಂಗಳಿಂದ ಸೇವಿಂಗ್ ಮಾಡಿದೆ. ಹಾಗಾಗಿ ಆ ದುಡ್ಡೆಲ್ಲ ಮಿಕ್ಕಿತ್ತು. ನೋಡಿದ್ರಲ್ಲ, ಹುಂಡಿ ಎಲ್ಲ ಹೊಡೆದಿದ್ದು, ಅದರಲ್ಲಿ 15,000 ಇತ್ತು. ನಮ್ಮ ಮನೆಯವರು ನನಗೆ ಮೇಲೆ ಬಟ್ಟೆ ತೊಗೊಳಕ್ಕೆ ಅಂತ 10,000 ಕೊಟ್ಟಿದ್ದರು. ಅದರಲ್ಲಿ ಸೇವಿಂಗ್ ಮಾಡಿ ನಾನು ಒಡವೆಗಳನ್ನ ತೊಗೊಂಡಿದ್ದೀನಿ. ಮತ್ತು ನಿಮಗೆ ಇನ್ನೂ ಡೀಟೇಲ್ ಬೇಕು ಅಂದರೆ ಕಮೆಂಟ್ ಮಾಡಿ. ಇನ್ನೂ ಡೀಟೇಲಾಗಿ ನಾನು ಯಾವ ಥರ ಎಲ್ಲ ಸೇವಿಂಗ್ ಮಾಡಿದೆ ಅಂತ ಇನ್ನೂ ಡೀಟೇಲಾಗಿ ನಾನು ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ, ಸರಿನಾ?
ಸುಮ್ಮನೆ ನಾವು ಬಟ್ಟೆಗೆಲ್ಲ ಖರ್ಚು ಮಾಡಿ ದುಡ್ಡು ವೇಸ್ಟ್ ಮಾಡೋಕ್ಕಿಂತ ಇವಾಗ ನೋಡಿ, ನಾವು ಬಟ್ಟೆಗಳು ತೊಗೊಂಡ್ರೆ ಒಂದು 5,000 10,000 ಆ ಥರ ರೇಂಜಲ್ಲಿ ನಾವು ಬಟ್ಟೆಗಳು ತೊಗೋತೀವಿ. ಅದು ತೊಗೊಳ್ಳೋದು ವೇಸ್ಟು. ಯಾಕೆ ಹೇಳಿ, ಜಾಸ್ತಿ ಗ್ರ್ಯಾಂಡ್ ಬಟ್ಟೆಗಳೆಲ್ಲ ನಾವು ಜಾಸ್ತಿ ಉಪಯೋಗಿಸೋದೇ ಇಲ್ಲ ಅಲ್ವಾ? ಏನು ಹೇಳ್ತೀರಾ, ನಿಜ ಅಲ್ವಾ? ಅದಕ್ಕೆ ನಾನು ಅಂದ್ಕೊಂಡಿರೋದೇನೆಂದರೆ, ಅದನ್ನೇ ಮಿಕ್ಸಿ ನಾವೊಂದು ಸ್ವಲ್ಪ ಸೇವ್ ಮಾಡಿಟ್ಟಿದ್ರೆ ಮನೆಯವರು ಸ್ವಲ್ಪ ಕೊಡ್ತಾರೆ. ಯಾಕೆ ಹೇಳಿ, ಅವರೇ ಎಲ್ಲ ಕೊಡಿ ಅಂದರೆ ಕೊಡೋಕ್ಕಾಗಲ್ಲ ಅವರು. ಎಲ್ಲ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ಅಂತ ಹೇಳ್ತಾರೆ. ನಾನು ಇಷ್ಟು ಸೇವ್ ಮಾಡಿದ್ದೀನಿ, ನೀವು ನನಗೆ ಅಷ್ಟು ಮೇಲೆ ಇದ್ರ ಮೇಲೆ ಸ್ವಲ್ಪ ದುಡ್ಡು ಕೊಡಿ ಅಂತ ಹೇಳಿದ್ರೆ ಅವರು ನಮಗೆ ಕೊಡ್ತಾರೆ ದುಡ್ಡು. ಹಾಗಾಗಿ ಅದರಲ್ಲೂ ನಾವು ಉಳಿಸಿ ನಾವು ತೊಗೋಬೋದು. ಈ ಬಟ್ಟೆಗಳು ಬರೀ ನಾವು ಅದನ್ನು ವಾಶ್ ಮಾಡಿ ಅದ್ರ ಮೇಂಟೆನೆನ್ಸಲ್ಲೇ ನಾವು ಮುಳುಗೋಗ್ತೀವಿ ಅಲ್ವಾ? ಒಡವೆಗಳಿದ್ರೆ ಕಷ್ಟ ಕಾಲಕ್ಕೆ ಆಗುತ್ತೆ ನಮಗೆ. ಹಾಗಾಗಿ ನಾವು ಒಡವೆಗಳನ್ನು ದುಡ್ಡನ್ನು ಸೇವ್ ಮಾಡೋದು ಹೆಣ್ಮಕ್ಳು ಕಲ್ತ್ಕೋಬೇಕು. ಬಿಲ್ಲು ಕೂಡ ನೋಡಿ ಬಂದಿದೆ. ಇದ್ರ ಡೇಟ್ ನೋಡಿ, 26ಗೆ ಹೋಗಿದ್ದು, 3ನೇ ತಿಂಗಳು ಹೋಗಿ ತೊಗೊಂಡು ಬಂದಿದ್ದು. ಅವತ್ತೇ ತೊಗೊಂಡು ಬಂದೆ. ಅಷ್ಟು ವೀಡಿಯೋ ಮಾಡೋದು ಸ್ವಲ್ಪ ಲೇಟಾಗಿದೆ, ಹೊರಗಡೆ ಎಲ್ಲ ಓಡಾಡ್ತಾಯಿದ್ದು, ಹಾಗಾಗಿ ವೀಡಿಯೋ ಮಾಡೋದು ಸ್ವಲ್ಪ ಲೇಟಾಗಿದೆ ಅಷ್ಟೇ. ಹಾಗಾಗಿ ಇದು ನೋಡಿ 12,200 ಬಿದ್ದಿದೆ 2.5 ಗ್ರಾಮ್ಗೆ. ಮತ್ತು ಇದು ಹಳೇದು ಉಂಗುರ ಕೊಟ್ಬಿಟ್ಟು 10,200 ಬಿದ್ದಿದೆ. ಹಳೇದು ಓಲೆ ಇತ್ತು ನಂದು, ಅದು ಹಾಕ್ಬಿಟ್ಟು ಮೇಲೆ ನಾನು ಅಮೌಂಟು 5,200 ಕೊಟ್ಟಿದ್ದೀನಿ. ಹಾಗಾಗಿ ನನಗಂತೂ ತುಂಬಾ ಖುಷಿಯಾಯಿತು ಈ ವರ್ಷ. ಬಟ್ಟೆನ ತೊಗೊಂಡು ಬಂದಿದ್ದೀನಿ. ನನಗೆ ಮಕ್ಕಳಿಗೆಲ್ಲರೂ ಬಟ್ಟೆನೂ ಆಗೋಯ್ತು. ಬರ್ತಾ ಬರ್ತಾ ಬಟ್ಟೆನೂ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ, ಎಲ್ಲನೂ ಆಗೋಗಿದೆ. ಇವಾಗ ಹಬ್ಬ ಒಂದು ಬಾಕಿ ಇದೆ, ಸರಿನಾ? ಹಬ್ಬ ಒಂದಾಗೋದ್ರೆ ಇದು. ಮತ್ತು ಇನ್ನೇನು ಇಲ್ಲ ಹೇಳೋದು. ಮತ್ತು ನಾಳೆ ಇನ್ನೊಂದು ವಿಡಿಯೋ ಸಿಗ್ತೀನಿ. ಬಾಯ್.